ಅದ್ದೂರಿಯಾಗಿ ನಡೆಯಿತು ಕಾರ್ಯಕ್ರಮ. ಹಿಂದೂ ಸಮಾವೇಶ ಭಾರಿ ನಾವು ಈ ಥರ ಹೇಳ್ಕೊಂಡು ಅನ್ಕೊಂಡಿಲ್ಲ, ತುಂಬ ಚೆನ್ನಾಗಿ ನಡೀತು, ಅದ್ಭುತವಾಗಿ ತುಂಬ ಚೆನ್ನಾಗಿ ನಡೀತು. ಇದೇ ಥರ ಮುಳಬಾಗಲಿನಲ್ಲಿ, ಮುಳಬಾಗಲ್ ಟೌನ್ ಮಧ್ಯಾಹ್ನ ಎರಡು ಗಂಟೆಗೆ ಸ ಪಾದಯಾತ್ರೆ ವಿಠಲನಾರಾಯಣ ಸ್ವಾಮಿ ದೇವಸ್ಥಾನದಿಂದ ಇದು ಶೋಭಾಯಾತ್ರೆ ತಾರೀಕು ಅದ್ಭುತ. ಈ ಮಲ್ಲನಾಯಕನಹಳ್ಳಿ ಗ್ರಾಮದಲ್ಲಿ ಈ ಥರ ನಡೀತು, ಅದಕ್ಕಿಂತ ಇನ್ನೂ ಜೋರಾಗಿ ಎಲ್ಲ ತಾಲೂಕಿನ ಎಲ್ಲ ತಾಲೂಕು ನಮ್ಮ ತಾಲೂಕು ಮುಳಬಾಗಲು ತಾಲೂಕಿನ ಎಲ್ಲ ಹಿಂದೂ ಬಾಂಧವಗಳಿಗೆ ಕೈ ಜೋಡಿಸಿ ನಮಸ್ಕರಿಸುತ್ತಾ ಮನೆ ಮನೆಗೂ ಎಲ್ಲ ಹಿಂದೂ ಬಾಂಧವಗಳು ಬಂದು ನಮ್ಮ ಮುಳಬಾಗಲಲ್ಲಿ ಫೆಬ್ರವರಿ ಒಂದನೇ ತಾರೀಕು ಫೆಬ್ರವರಿ ಒಂದನೇ ತಾರೀಕು ವಿಠಲನಾರಾಯಣ ಸ್ವಾಮಿ ದೇವಸ್ಥಾನದಿಂದ ಶೋಭಾಯಾತ್ರೆ ಇದೆ. ಶೋಭಾಯಾತ್ರೆಗೆ ಎಲ್ಲ ಬಂದು ಶೋಭಾಯಾತ್ರೆ ನಡೆಸಿ ಮತ್ತು ನಮ್ಮ ಹೈ ಹೈಸ್ಕೂಲ್ ಫೀಲ್ಡ್ಗೆ ನೇತಾಜಿ ಕ್ರೀಡಾಂಗಣಕ್ಕೆ ಬಂದು ಎಲ್ಲ ಅಲ್ಲಿ ದೊಡ್ಡ ಸಮಾವೇಶ ಇದೆ. ಇನ್ನೂ ಭಾರಿ ಇದರಲ್ಲಿ ಇನ್ನೂ ಯಾರು ಭಾಷಣ ಮುಖಾಂತರ ಯಾರು ಬರ್ತಾರೆ, ಅವರು ಭಾಷಣ ತುಂಬ ಚೆನ್ನಾಗಿರ್ತದೆ. ಎಲ್ಲ ಕೇಳಿ ನಮ್ಮ ಎಲ್ಲ ಹಿಂದೂ ಬಾಂಧವಗಳಿಗೆ ಜೈ ಕೈ ಜೋಡಿಸ್ತಾ, ಎಲ್ಲ ಹಿಂದೂ ಬಾಂಧವಗಳಿಗೆ ಕೈ ಜೋಡಿಸ್ತಾ ನಮಸ್ಕರಿಸ್ತಾ ಎಲ್ಲ ದಯವಿಟ್ಟು ಎಲ್ಲ ಭಾಗವಹಿಸಬೇಕಾಗಿ ತಮ್ಮಲ್ಲಿ ಕೋರ್ತೀವಿ.
ಇವತ್ತಿನ ದಿನ ಮುಳಬಾಗಿಲು ತಾಲೂಕು ಮಲ್ಲನಾಯಕನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ನಡೆದಿರುವಂತಹ ನಮ್ಮ ಹಿಂದೂ ಸಮಾಜೋತ್ಸವ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ನಿಜವಾಗ್ಲೂ ಇದು ಮೊಟ್ಟ ಮೊದಲ ಬಾರಿಗೆ ಅಂತ ಹೇಳ್ಬಿಟ್ಟು ನಾನು ಹೇಳಕ್ ಇಷ್ಟಪಡ್ತೀನಿ. ಈ ಥರ ಒಂದು ಸಮಾವೇಶವನ್ನು ಮಾಡಿರ್ತಕ್ಕಂಥ ನಮ್ಮ ನಮ್ಮ ತಮ್ಮನಾಗಿರ್ತಕ್ಕಂಥ ನಮ್ಮ ಇಲ್ಲೇ ನಮ್ಮ ಪಕ್ಕದಲ್ಲೇ ಇದ್ದಾರೆ ಶಶಿ ಅವರು, ತುಂಬಾ ಇದ್ರಾಗಿ ಕಷ್ಟಪಟ್ಟು ಎಲ್ಲ ಮಾಡಿ ನಮಗೂ ಒಂದು ಕರೆಯನ್ನು ಕೊಟ್ಟು ನೀಡಿದ್ರು. ಹಾಗಾಗಿ ನಾವು ಬಂದು ಏನು ಈ ಒಂದು ಸಮಾಜದಲ್ಲಿ ಹಿಂದುತ್ವವನ್ನು ಬೆಳೆಸ್ಕೊಂಡೋಗಿ ಈ ಒಂದು ನಮ್ಮ ಸನಾತನ ಧರ್ಮವನ್ನು ಕಾಪಾಡ್ಕೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲ ನಮ್ಮ ಹೋಬಳಿ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಮತ್ತು ಎಲ್ಲ ಗ್ರಾಮ ಪಂಚಾಯತಿಗಳ ಮಟ್ಟದಲ್ಲಿ ಕೂಡ ಈ ಒಂದು ಹಿಂದುತ್ವವನ್ನು ಬೆಳೆಸ್ಕೊಂಡು ಹೋಗಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಮ್ಗೆ ತುಂಬಾ ಕಷ್ಟಕರವಾಗ್ತದೆ ಅಂತ ಹೇಳ್ಬಿಟ್ಟು ನಾನು ಇವಾಗ ಹೇಳಕ್ ಇಷ್ಟ ಬೀಳ್ತೀನಿ. ಹಾಗಾಗಿ ಏನು ಇವತ್ತು ನಾವು ಮೊಟ್ಟ ಮೊದಲನೇ ಬಾರಿಗೆ ನಾವು ಏನು ಈ ಒಂದು ಚಿಕ್ಕ ಒಂದು ಇದನ್ನು ಮಾಡಿದ್ದೀವೋ, ಮುಂದಿನ ದಿನಗಳಲ್ಲಿ ಬಹು ಮಟ್ಟಿಗೆ ಮಾಡ್ಬೋದು ಅಂತ ಹೇಳ್ಬಿಟ್ಟು ಕೂಡ ನಾನು ಹೇಳಕ್ಕೆ ಬಯಸ್ತೇನೆ. ಹಾಗಾಗಿ ಮತ್ತೆ ನಮ್ಮ ತಾಲೂಕಿನಲ್ಲಿ ಫೆಬ್ರವರಿ ಒಂದನೇ ತಾರೀಕು ಮುಳಬಾಗಿಲು ತಾಲೂಕಲ್ಲಿ ಬಹುದೊಡ್ಡ ಒಂದು ಆ, ಪಂಗ್ ಇದಾಗತ್ತೆ. ಅದಕ್ಕೆ ಎಲ್ಲ ನಮ್ಮ ಹಿಂದುತ್ವ, ನಮ್ಮ ಸನಾತನ ಧರ್ಮವನ್ನು ಕಾಪಾಡ್ಕೊಂಡು ಬರಬೇಕು ಎಲ್ಲರೂ ಅಂತ ಹೇಳ್ಬಿಟ್ಟು ಒಂದು ಮನಸ್ಸು ಮಾಡಿ ಎಲ್ಲರೂ ಶ್ರದ್ಧೆ ಭಕ್ತಿಯಿಂದ ಬಂದು ನಮ್ಮ ಹಿಂದುತ್ವವನ್ನು ಕಾಪಾಡ್ಕೊಂಡು ಬರ್ಬೇಕು ಅಂತ ಹೇಳ್ಬಿಟ್ಟು ನಾನು ಈ ಮೂಲಕ ತಮ್ಮಲ್ಲಿ ಎಲ್ಲರಲ್ಲೂ ನಾವು ಕಳಕಳಿಯಾಗಿ ಬೇಡ್ಕೊಳ್ಳೋಕೆ ಇಷ್ಟ ಬೀಳ್ತೀನಿ. ಜೈ ಹಿಂದುತ್ವ.